ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ, ಮತ್ತೊಂದು ದಿನದಲ್ಲಿ ನಿಮ್ಮೊಟ್ಟಿಗೆ ದೇವರ ಜೀವವುಳ್ಳ ನುಡಿಗಳನ್ನು ಧ್ಯಾನ ಮಾಡುವಂತೆ ಕರ್ತನು ಕೊಟ್ಟಿರುವಂಥ ಈ ಸದವಕಾಶಕ್ಕಾಗಿ ನಾನು ವಂದಿಸುತ್ತೇನೆ. ನೀವೆಲ್ಲರೂ ದೇವರ ಸಮಾಧಾನದಿಂದಲೂ ಆತನ ಸಹಾಯ ಹಸ್ತದಿಂದಲೂ ಆರೋಗ್ಯವಾಗಿ ಸುಖವಾಗಿದ್ದೀರೆಂದು ನಾನು ನಂಬುತ್ತಾ ಇದ್ದೇನೆ. ದೇವಾದಿ ದೇವರು ನಿಮ್ಮನ್ನು ಕನಿಕರಿಸಲಿ. ನನ್ನ ಪ್ರಿಯ ದೇವಜನವೇ, ಈ ದಿನ ದೇವರ ವಾಕ್ಯ ನಮಗೆ ತಿಳಿಸುವಂಥದ್ದು, ಯಾವುದೇ ಆಗಲಿ ಪರಿಪೂರ್ಣತೆ ಪ ಸಂಪೂರ್ಣವಾಗಿರಬೇಕೆಂದು ದೇವರು ಕೋರಿಕೊಳ್ಳುತ್ತಾರೆ. ಹಿರಿಯರು ಹೇಳುತ್ತಿದ್ದರಂತೆ, ಯಾರಿಗಾದರೂ ನಾವು ಊಟವನ್ನು ಬಡಿಸಿದರೆ ಹೊಟ್ಟೆ ತುಂಬ ಬಡಿಸಬೇಕಂತೆ. ಅಂದರೆ ಅವರು ತಿಂದು ತೃಪ್ತರಾಗುವ ತನಕ ಅವರಿಗೆ ಊಟ ಕೊಡಬೇಕೆಂದು ಹಿರಿಯರು ಆಲೋಚಿಸುತ್ತಿದ್ದರು. ಅದು ಸತ್ಯ ಅಲ್ವಾ? ನಾವು ಸ್ವಲ್ಪವಿಟ್ಟು ಸ್ವಲ್ಪ ಇಡದ ಹಾಗೆ ಕೊರತೆ ಉಳ್ಳವರಾಗಿ ಮಾಡುವುದಲ್ಲ. ದೇವರು ಕೂಡ ಹಾಗೆ ಹೇಳುತ್ತಾರೆ, ನಾನು ಏನೇ ನಿಮಗೆ ಕೊಟ್ಟರೂ ಕೂಡ ತುಂಬಿ ಹೊರಸೂಸುವಂತೆ ಕೊಡುತ್ತೇನೆ, ನಿಮ್ಮನ್ನು ಸಮೃದ್ಧಿಯಾಗಿಡುತ್ತೇನೆ, ಸಂಪೂರ್ಣರನ್ನಾಗಿ ಮಾಡುತ್ತೇನೆ ಎಂದು ದೇವರು ಹೇಳುವುದನ್ನು ನಾವು ನೋಡುತ್ತೇವೆ. ಹಾಗಾದರೆ ದೇವರು ಈ ದಿನ ನಮಗೆ ಏನು ಧೈರ್ಯ ತುಂಬಿಸುತ್ತಾರೆ, ಎಂತಹ ಆಶೀರ್ವಾದವನ್ನು ನಮಗೆ ಹೇಳುತ್ತಿದ್ದಾರೆ ನೋಡೋಣ ಬನ್ನಿ. ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವು ಯೋಹಾನನ ಸುವಾರ್ತೆ ಹದಿನೈದನೆಯ ಅಧ್ಯಾಯ ಹನ್ನೊಂದನೆಯ ವಾಕ್ಯ. ನನ್ನಲ್ಲಿರುವ ಆನಂದವು ನಿಮ್ಮಲ್ಲಿಯೂ ಇರಬೇಕೆಂತಲೂ ನಿಮ್ಮ ಆನಂದವು ಪರಿಪೂರ್ಣವಾಗಬೇಕೆಂತಲೂ ಇದನ್ನೆಲ್ಲ ನಿಮಗೆ ಹೇಳಿದ್ದೇನೆ ಎಂದು ಹೇಳುವುದನ್ನು ನೋಡುತ್ತಾ ಇದ್ದೇವೆ. ಹಾಲಲೂಯ. ಕರ್ತನ ಪರಿಶುದ್ಧ ನಾಮಕ್ಕೆ ಮಹಿಮೆ ಉಂಟಾಗಲಿ. ನನ್ನ ಪ್ರಿಯ ದೇವಜನವೇ, ದೇವರು ಕೊಟ್ಟರೆ ಆತನು ಸಂಪೂರ್ಣವಾಗಿ ತುಂಬಿ ಹೊರಸೂಸುವಂತೆ ಕೊಡುತ್ತಾನೆಂದು ದೇವರ ವಾಕ್ಯವು ಹೇಳುತ್ತಾ ಇದೆ. ದೇವರ ಕೈ ಮೋಟುಗೈಯಲ್ಲ, ದೇವರ ಕೈ ಸಣ್ಣದಲ್ಲ. ದೇವರು ಕೊಟ್ಟರೆ ನಮ್ಮ ಜೀವಿತಗಳು ತುಂಬಿ ಹೊರಸೂಸುತ್ತವೆ. ಮನುಷ್ಯರು ಕೊಟ್ಟಿದ್ದು ಮನೆ ತನಕ, ದೇವರು ಕೊಟ್ಟಿದ್ದು ಕೊನೆ ತನಕ ಅಂತ ನಾವು ನೋಡುತ್ತೇವೆ. ಅಂದರೆ ದೇವರು ಕೊಡುವುದು ನಿರಂತರವಾದದ್ದು, ಮನುಷ್ಯರು ಕೊಡುವಂಥದ್ದು ಸ್ವಲ್ಪ ಕಾಲಕ್ಕೆ ಬರುವಂಥದ್ದು. ಇವತ್ತು ಈ ವಾಕ್ಯವನ್ನು ಕೇಳುತ್ತಿರುವಂಥ ನನ್ನ ಪ್ರಿಯ ದೇವಜನವೇ, ನೀವು ನೋಡುವಾಗ ನೀವು ಮಕ್ಕಳ ಕೈಯನ್ನು ನೋಡ್ರಿ, ಸಣ್ಣದಾಗಿರುತ್ತದೆ. ಆದರೆ ಹಿರಿಯರ ಕೈಯೇ ನೋಡ್ರಿ, ಅದು ದೊಡ್ಡದಾಗಿರುತ್ತದೆ. ಕೆಲವರು ಊಟ ಬಡಿಸುವಾಗ ಅವ್ರದ್ದು ದೊಡ್ಡ ಕೈ ಅಂತಾರೆ. ಯಾಕೆ ಗೊತ್ತಾ? ಅವರು ಊಟ ಹಾಕಿದರೆ, ಅಂದರೆ ಊಟ ಬಡಿಸಿದರೆ ಅದು ಜಾಸ್ತಿಯಾಗಿ ಬಡಿಸ್ತಾರೆ, ಹೆಚ್ಚು ಹೆಚ್ಚು ಬಡಿಸ್ತಾರೆ, ಅವರ ಹೊಟ್ಟೆ ತುಂಬಿ ಹೋಗುತ್ತದೆ. ಆದರೆ ಕೆಲವರ ಕೈ ನೋಡಿ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಇಡ್ತಾ ಇರ್ತಾರೆ. ಆದರೆ ನಮ್ಮ ದೇವರ ಕೈಯನ್ನು ಆಲೋಚನೆ ಮಾಡಿರಿ. ನಮ್ಮ ದೇವರ ಕೈ ನಮಗೆ ಕೊಡುವುದಾದರೆ ಪೂರ್ಣವಾಗಿ ತುಂಬಿ ಹೊರಸೂಸುವಂತೆ ದೇವರು ಮಾಡುತ್ತಾರೆ. ಹಾಗಾದರೆ ಮನುಷ್ಯರಿಂದ ಬಂದದ್ದು ಕೊರತೆಯನ್ನು ಸೂಚಿಸುತ್ತದೆ. ಆದರೆ ದೇವರಿಂದ ಬರುವಂಥದ್ದ ಕೊರತೆಯಿಂದಲ್ಲ, ಅದು ಸಂಪೂರ್ಣತೆಯನ್ನು ಸೂಚಿಸುವಂಥದ್ದಾಗಿದೆ. ಅದಕ್ಕೆ ಯೇಸು ಸ್ವಾಮಿ ಈ ವಾಕ್ಯದಲ್ಲಿ ನಾವು ನೋಡುತ್ತಾ ಇದ್ದೇವೆ, ನನ್ನಲ್ಲಿರುವ ಅಂತ ಹೇಳುತ್ತಾ ಇದ್ದಾರೆ. ಕರ್ತನಲ್ಲಿರುವ, ನನ್ನಲ್ಲಿರುವ ಆನಂದವು ನಿಮ್ಮಲ್ಲಿಯೂ ಇರಬೇಕೆಂತಲೂ. ಹಾಲಲೂಯ. ಕರ್ತನ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ದೇವರು ಹೇಳೋದು ಕರ್ತನಲ್ಲಿರುವ ಆ ಆನಂದ ನಮ್ಮಲ್ಲಿಯೂ ಇರಬೇಕಂತ. ಹಾಗಾದರೆ ಕರ್ತನಲ್ಲಿರುವಂಥ ಆನಂದ ಎಂಥದ್ದು ಅಂತ ನೋಡುವಾಗ ಅಲ್ಲಿ ಹೇಳುತ್ತದೆ ಪರಿಪೂರ್ಣವಾದಂಥ ಆನಂದ. ಹೌದು, ಯೇಸು ಕ್ರಿಸ್ತನಲ್ಲಿರುವಂಥ ಆನಂದ ಸಂಪೂರ್ಣವಾದದ್ದು, ಆನಂದ ಭರಿತವಾದದ್ದು. ದೇವರು ಕೂಡ ತನ್ನ ಮಕ್ಕಳಲ್ಲಿ ಕೂಡ ಅದಿರಬೇಕೆಂದು ಆಲೋಚಿಸುತ್ತಾರೆ. ನಿಮಗೆ ಗೊತ್ತಲ್ವಾ, ತಂದೆ ತಾಯಿಗಳು ತಮ್ಮಲ್ಲಿರುವಂಥ ಜ್ಞಾನ, ತಮ್ಮಲ್ಲಿರುವಂಥ ಆದಾಯ, ತಮ್ಮಲ್ಲಿರುವಂಥ ಎಲ್ಲ ತಿಳುವಳಿಕೆ ಆಶೀರ್ವಾದಗಳು ಮಕ್ಕಳಲ್ಲಿ ಇರಬೇಕೆಂದು ಆಶಿಸುತ್ತಾರೆ. ಯಾರೂ ಕೂಡ ಅಯ್ಯೋ ನನ್ನ ಮಕ್ಕಳು ಕಲ್ತ್ಕೊಂಡು ಬಿಡ್ತಾರೆ, ನನ್ನ ಮಕ್ಕಳಿಗೆ ಗೊತ್ತಾಗ್ಬಿಡುತ್ತದೆ, ನನ್ನ ಮಕ್ಕಳು ಕೂಡ ಬೆಳೆದು ಬಿಡುತ್ತಾರೆ, ನಾನು ಹೇಳ್ಕೊಡಲ್ಲ, ನಾನು ಕೊಡಲ್ಲ ಅಂತ ಹೇಳ್ತಾರ? ಇಲ್ಲವೇ ಇಲ್ಲ. ಯಾಕೆ ಗೊತ್ತಾ? ತಂದೆಯ ಮಾಡುವಂಥ ಪ್ರತಿಯೊಂದನ್ನು ಮಗನು ನೋಡಿ ಕಲಿಯುತ್ತಾರಂತೆ ಮತ್ತು ತಂದೆ ತಾಯಿಗಳು ಮಕ್ಕಳಿಗೆ ಹೇಳಿಕೊಡುತ್ತಾರೆ. ತಾಯಿಯಾದವರು ಒಂದು ಮಗುವಿಗೆ, ಹೆಣ್ಣು ಮಗುವಿಗೆ ಅಡಿಗೆ ಮಾಡುವುದು ಹೇಗೆ, ಮನೆಯನ್ನು ಸರಿಯಾಗಿ ಇಟ್ಟುಕೊಳ್ಳುವುದು ಹೇಗೆ, ಹೇಗೆಲ್ಲ ಬಟ್ಟೆ, ಮನೆ ಎಲ್ಲ ಕಾರ್ಯಗಳು ನೋಡಿಕೊಳ್ಳಬೇಕೆಂದು ಕಲಿಸಿಕೊಡುತ್ತಾಳೆ. ಕಾರಣ, ತಾಯಿಯಾದವಳು ಮಗಳಿಗೆ ಕಲಿಸಿಕೊಡಬೇಕು, ತಂದೆಯಾದವನು ಮಗನಿಗೆ ಕಲಿಸಿಕೊಡಬೇಕು. ಹಾಗೆಯೇ ತಂದೆ ಕೂಡ ತಾಯಿ ಕೂಡ ಮಕ್ಕಳಿಗೆ ಕಲಿಸಿಕೊಡುತ್ತಾರೆ. ಯಾಕೆಂದರೆ ಆ ಮಕ್ಕಳು ಪೂರ್ಣ ಜ್ಞಾನವಂತರಾಗಬೇಕು. ಏನೂ ನನ್ನ ಮಕ್ಕಳಿಗೆ ಗೊತ್ತಿಲ್ಲ, ಏನೂ ತಿಳುವಳಿಕೆ ಇಲ್ಲ ಅಂತ ಅಂದುಕೊಳ್ಳಬಾರದು ಅಂತ ಎಲ್ಲವನ್ನು ತನ್ನ ಮಕ್ಕಳಿಗೆ ಹೇಳಿಕೊಡುತ್ತಾ ಅವನನ್ನು ಸಂಪೂರ್ಣರನ್ನಾಗಿ ಮಾಡುವುದಕ್ಕೆ ಪ್ರಯತ್ನ ಮಾಡುತ್ತಾರೆ. ಹೌದಲ್ವಾ? ನೀವು ಹಾಗೆ ತಾನೇ ನಿಮ್ಮ ಮಕ್ಕಳು ಎಲ್ಲ ತಿಳಿದಿರಬೇಕೆಂದು ಆಶಿಸ್ತೀರಾ ತಾನೇ? ಅವರಲ್ಲಿ ಜ್ಞಾನ ಆಗಬೇಕು ಅಂತ, ಅವರಲ್ಲಿ ತಿಳುವಳಿಕೆ ಹೆಚ್ಚಾಗಬೇಕಂತ, ಅವರೆಲ್ಲ ವಿಷಯಗಳನ್ನು ಕಲ್ತಿರಬೇಕು ಅಂತ ನೀವು ಆಸೆ ಪಡ್ತೀರಾ. ಅದೇ ರೀತಿಯಲ್ಲಿ ಪರಲೋಕದ ತಂದೆ ದೇವರು ಕೂಡ ನಮಗೆ ಹೇಳ್ತಾ ಇದ್ದಾರೆ, ನನ್ನಲ್ಲಿರುವಂಥ ಆನಂದವನ್ನು ಆನಂದವು ನಿಮ್ಮಲ್ಲಿಯೂ ಇರಬೇಕು, ಆದರೆ ಆ ನಿಮ್ಮಲ್ಲಿರುವಂಥ ಆನಂದ ಪರಿಪೂರ್ಣವಾಗಬೇಕು ಅಂತ ಯೇಸು ಸ್ವಾಮಿ ನಮಗೆ ಹೇಳುವುದನ್ನು ನೋಡುತ್ತಾ ಇದ್ದೇವೆ. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ತಂದೆಯು ನಮ್ಮ ಮೇಲೆ ಇಹಲೋಕದ ತಂದೆ ತಾಯಿಗಳಿಗಿಂತ ಹೆಚ್ಚಾದ ಪ್ರೀತಿಯನ್ನ ಇಟ್ಟಿದ್ದಾರೆ. ಕೆಲವು ಸಂದರ್ಭಗಳಲ್ಲಿ ತಂದೆ ತಾಯಿಯರಿಗೆ ಮಕ್ಕಳು ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳುವಾಗ, ನಿನ್ನ ಬಾಯಿ ಮುಚ್ಚು, ಇದೇ ಆಗೋಯ್ತು, ಯಾವಾಗಲೂ ಇದೇನು ಅದೇನು ಇದೇನು ಅದೇನು ಅಂತ ಕೇಳ್ತಾನೇ ಇರ್ತೀಯ, ಬಾಯಿ ಮುಚ್ಚು ಅಂತಾರೆ. ಆದರೆ ಪರಲೋಕದ ತಂದೆ ಆ ರೀತಿಯಾಗಿ ಅನ್ನೋದಿಲ್ಲ. ನಾವು ಎಷ್ಟೇ ಕೇಳಿಕೊಂಡ್ರು, ಏನೇನೇ ಬೇಡಿಕೊಂಡ್ರೂ ಕೂಡ ದೇವರು ನಮ್ಮ ಮೇಲೆ ಕೃಪೆಯನ್ನು ತೋರಿಸಿ, ಹೌದು ಮಗಳೇ, ಆ ಮಗಳೇ, ಇದು ಮಗಳೇ, ಅದು ಮಗಳೇ ಅಂತ ಹೇಳ್ತಾರೆ. ನಾವು ಎಷ್ಟೋ ವಿಚಾರಗಳನ್ನು ಮರ್ತೋಗ್ತೀವಿ, ಮತ್ತೆ ದೇವರು ಕೋಪ ಮಾಡಿಕೊಳ್ಳಲ್ಲ. ಹೆತ್ತ ತಂದೆ ತಾಯಿಗಳು ಕೋಪ ಮಾಡಿಕೊಂಡರೂ ದೇವರು ನಮ್ಮ ಮೇಲೆ ಕೋಪ ಮಾಡಿಕೊಳ್ಳುವುದಿಲ್ಲ. ಈ ವಾಕ್ಯವನ್ನು ಆಲಿಸುತ್ತಿರುವಂಥ ನನ್ನ ಪ್ರೀತಿಯ ದೇವಜನರೇ, ನಮ್ಮ ತಂದೆ ತಾಯಿಗಳಿಗಿಂತಲೂ ಹೆಚ್ಚಾಗಿ ಪ್ರೀತಿಸುವ ದೇವರು ನಾವು ಹೇಗಿರಬೇಕು? ಪರಿಪೂರ್ಣವಾಗಿರಬೇಕೆಂದು ಆತನು ಆಲೋಚಿಸುತ್ತಾನೆ. ಇನ್ನೊಂದು ವಾಕ್ಯವನ್ನು ನೀವು ನೋಡ್ರಿ, ಹದಿನೈದನೇ ಅಧ್ಯಾಯ ಯೋಹಾನ ಈಗ ಹೇಳಿದರೆ ಅದರ ಹದಿನೇಳನೇ ಅಧ್ಯಾಯ ಹದಿಮೂರನೇ ವಚನವನ್ನು ನೋಡುತ್ತೇವೆ. ಆದರೆ ಈಗ ನಿನ್ನ ಬಳಿಗೆ ಬರುವವನಾಗಿದ್ದೇನೆ, ಆದದರಿಂದ ಇವರಲ್ಲಿ ನನ್ನ ಆನಂದವು ಪರಿಪೂರ್ಣವಾಗುವಂತೆ ಲೋಕದಲ್ಲಿದ್ದು ಈ ಮಾತುಗಳನ್ನು ಆಡುತ್ತೇನೆ ಎಂದು ಹೇಳುತ್ತಾ ಇದೆ. ಇಲ್ಲಿ ಹೇಳುತ್ತಿರುವಂಥ ಮಾತು, ಇವರಲ್ಲಿ ನನ್ನ ಆನಂದವು ಪರಿಪೂರ್ಣವಾಗುವಂತೆ, ಇವರಲ್ಲಿ ಅಂದರೆ ತನ್ನ ಮಕ್ಕಳಲ್ಲಿ, ಮನುಷ್ಯರಲ್ಲಿ ಆನಂದವು ಪರಿಪೂರ್ಣವಾಗಬೇಕೆಂದು ಯೇಸುಸ್ವಾಮಿ ತಂದೆಯ ಬಳಿಯಲ್ಲಿ ನಿವೇದನೆ ಮಾಡಿಕೊಳ್ಳುವುದನ್ನು ನಾವು ನೋಡುತ್ತಾ ಇದ್ದೇವೆ. ಅಂದರೆ ದೇವರಂದರೆ ಯೇಸುಸ್ವಾಮಿ ತನ್ನ ಮಕ್ಕಳ ಕುರಿತಾಗಿ ಹೆಚ್ಚಿನ ಕಾಳಜಿಯನ್ನ ಹೊಂದಿದ್ದಾರೆ. ಲೋಕವು ನಮ್ಮ ಆನಂದವನ್ನು ಕಿತ್ತುಕೊಳ್ಳಕ್ಕೆ ನೋಡುತ್ತದೆ. ಲೋಕವು ನಮ್ಮ ಆನಂದವು ಕಡಿಮೆ ಆಗಬೇಕಂತ ನೋಡುತ್ತದೆ. ಸಂತೋಷ ಪಡುವುದು ದುಷ್ಟನಿಗೆ ಇಷ್ಟ ಇಲ್ಲ. ನಾವು ಸಂಪೂರ್ಣರಾಗುವುದು ಇಷ್ಟ ಇಲ್ಲ. ಯಾಕೆಂದರೆ ಯೋಹಾನ ಹದಿನೈದನೇ ಅಧ್ಯಾಯ ನೀವು ನೋಡುತ್ತೀರಲ್ವ, ಕಳ್ಳನು ಕದ್ದುಕೊಳ್ಳುವುದಕ್ಕೂ ಹಾಳು ಮಾಡುವುದಕ್ಕೂ ಕೊಯ್ಯುವುದಕ್ಕೂ ಬರುತ್ತಾನೆ ಹೊರತು ಮತ್ತೇನಕ್ಕೂ ಬರುವುದಿಲ್ಲ. ಆದರೆ ನಿಜವಾದ ಕುರುಬನು ಹಾಗಲ್ಲ. ಅವು ಸಂತೋಷವಾಗಿರಬೇಕೆಂತಲೂ ಅವು ಆನಂದವಾಗಿರಬೇಕೆಂತಲೂ ಆ ಆನಂದವು ಪರಿಪೂರ್ಣವಾಗಿ ಸಂಪೂರ್ಣವಾಗಿರಬೇಕೆಂತಲೂ ಯೇಸು ಸ್ವಾಮಿ ಬಂದಿರುವುದನ್ನು ಹೇಳುವುದನ್ನು ನಾವಿಲ್ಲಿ ನೋಡುತ್ತಾ ಇದ್ದೇವೆ. ಹಾಗೆಯೇ ಯೇಸು ಸ್ವಾಮಿ ಇನ್ನೊಂದು ವಾಕ್ಯವನ್ನ ಯೋಹಾನನು ಬರೆದ ಸುವಾರ್ತೆ ಹದಿನಾರನೇ ಅಧ್ಯಾಯ ಇಪ್ಪತ್ತ ನಾಲ್ಕನೇ ವಚನದಲ್ಲಿ, ನೀವು ಇದುವರೆಗೆ ನನ್ನ ಹೆಸರಿನಲ್ಲಿ ಮೇಲೆ ಯಾವುದೊಂದು ಬೇಡಿಕೊಂಡಿಲ್ಲ, ಬೇಡಿಕೊಳ್ಳಿರಿ, ನಿಮಗೆ ಸಿಕ್ಕುವುದು, ಆಗ ನಿಮ್ಮ ಆನಂದವು ಪರಿಪೂರ್ಣವಾಗುವುದು. ಹಾಲೆಲೂಯ. ಆಗ ನಿಮ್ಮ ಆನಂದವು ಪರಿಪೂರ್ಣವಾಗುವುದು ಎಂದು ಹೇಳುತ್ತಾ ಇದೆ. ಈ ವಾಕ್ಯವನ್ನು ಕೇಳಿಸಿಕೊಳ್ಳುತ್ತಿರುವಂಥ ನನ್ನ ಪ್ರಿಯ ದೇವಜನವೇ, ಈ ಮೂರು ವಾಕ್ಯಗಳಲ್ಲಿ ಆನಂದವು ಪರಿಪೂರ್ಣ, ಆನಂದವು ಪರಿಪೂರ್ಣ, ಆನಂದವು ಪರಿಪೂರ್ಣ ಅಂತ ಹೇಳುವುದನ್ನು ನಾವು ಮೂರು ಸು ಅಂದರೆ ಈ ಸುವಾರ್ತೆಯಲ್ಲಿ ಮೂರು ಕಡೆಗಳಲ್ಲಿ ಯೇಸು ಸ್ವಾಮಿ ಹೇಳುವಂಥ ಮಾತನ್ನು ನಾವು ನೋಡುತ್ತಾ ಇದ್ದೇವೆ. ಬೇರೆ ಸುವಾರ್ತೆಗಳಲ್ಲಿ ಅಲ್ಲ, ಯೋಹಾನನ ಸುವಾರ್ತೆಯಲ್ಲಿಯೇ ಹದಿನೈದನೇ ಅಧ್ಯಾಯದಲ್ಲಿ, ಹದಿನಾರನೇ ಅಧ್ಯಾಯದಲ್ಲಿ, ಹದಿನೇಳನೇ ಅಧ್ಯಾಯದಲ್ಲಿ ಮತ್ತೆ ಮತ್ತೆ ಯೇಸು ಸ್ವಾಮಿ ಹೇಳುತ್ತಿದ್ದಾರೆಂದರೆ ಅದರ ಅರ್ಥ ಏನು ಗೊತ್ತಾ? ನಮ್ಮ ದೇವರು ಇವತ್ತು ಒಂದು ವೇಳೆ ಈ ವಾಕ್ಯವನ್ನು ನಿಮಗೂ ನನಗೂ ದೇವರು ತೋರಿಸಿಕೊಟ್ಟಿದ್ದಾರೆಂದರೆ ನಮ್ಮ ವಿಷಯವಾಗಿ ದೇವರೇನು ಆಲೋಚನೆ ಮಾಡ್ತಾ ಇದ್ದಾರೆ? ನಮ್ಮ ಆನಂದವೂ ಕೂಡ ಪರಿಪೂರ್ಣವಾಗಬೇಕು. ಎಲ್ಲೋ ಅಲ್ಲೊಂದು ಇಲ್ಲೊಂದು ಸಂತೋಷ ಆನಂದ ನಮಗೆ ಬರಬಹುದು, ಆದರೆ ದೇವರು ಹೇಳ್ತಾ ಇದ್ದಾರೆ, ಇನ್ನು ಮುಂದೆ ನೀವು ಆನಂದ ನಿಮ್ಮಲ್ಲಿ ಪರಿಪೂರ್ಣ ಆಗಬೇಕು. ಅಂದರೆ ಮೂವತ್ತು ಪರ್ಸೆಂಟು, ಅರವತ್ತು ಪರ್ಸೆಂಟು, ತೊಂಬತ್ತು ಪರ್ಸೆಂಟು ನಿಮ್ಮ ಜೀವಿತದಲ್ಲಿ ದೇವರು ಆ ಹ್ಯಾಪಿನೆಸ್ಸನ್ನು ಕೊಟ್ಟಿರಬಹುದು. ಆದರೆ ಯೇಸು ಸ್ವಾಮಿ ಹೇಳ್ತಾರೆ, ನೂರು ಶೇಕಡದಷ್ಟು ನೀವು ಆನಂದವನ್ನು ಪಡೆಯಬೇಕೆಂದು ದೇವರು ಆಲೋಚಿಸ್ತಾ ಇದ್ದಾನೆ. ಅದರಂತೆ ಯೋಹಾನನ ಬರೆದ ಪತ್ರಿಕೆ ಮೊದಲನೇ ಪತ್ರಿಕೆಯಲ್ಲಿ ಒಂದನೇ ಅಧ್ಯಾಯ ನಾಲ್ಕನೇ ವಚನದಲ್ಲಿ ನಮ್ಮುಭಯತರ ಸಂತೋಷವು ಪರಿಪೂರ್ಣವಾಗಬೇಕೆಂದು ನಾವು ಈ ಮಾತುಗಳನ್ನು ಬರೆಯುತ್ತೇವೆ ಎಂದು ಹೇಳುತ್ತಾ ಇದೆ. ನಮ್ಮುಭಯೇತರ ಅಂದರೆ ನನ್ನ ಮತ್ತು ನಿಮ್ಮ. ನಾವು ಪ್ರಾರ್ಥಿಸುವುದು, ವಾಕ್ಯ ಧ್ಯಾನಿಸುವುದು ಕೇವಲ ನೀವು ಮಾತ್ರ ಅಲ್ಲ, ನಾನು ಮಾತ್ರ ಅಲ್ಲ, ನಮ್ಮುಭಯೇತರ ಅಂದರೆ ಎರಡೂ ಕಡೆಗಳಲ್ಲಿ ನಮ್ಮ ಆನಂದವು ಸಂತೋಷವಾಗಬೇಕು. ನೀವು ಚೆನ್ನಾಗಿರಬೇಕು, ನಾನು ಚೆನ್ನಾಗಿರಬೇಕು. ನೀವು ಬಯಸ್ತೀರಲ್ವ? ನಾನು ಯಾವಾಗಲೂ ಹೇಳುತ್ತೇನೆ, ಸಿಸ್ಟರ್ಸ್ ನೀವು ಚೆನ್ನಾಗಿರಬೇಕು, ಸಿಸ್ಟರ್ಸ್ ಬ್ರದರ್ ನೀವು ಚೆನ್ನಾಗಿರಬೇಕು. ನಿಮ್ಮದು ನೋಡ್ಕೊಳ್ಳಿ ಮೊದಲು, ನಿಮ್ಮ ಅವಶ್ಯಕತೆಗಳು ಎಷ್ಟೋ ಇರ್ತವೆ ನೋಡ್ಕೊಳ್ಳಿ. ನನ್ನಲ್ಲಿ ಕೆಲವರು ಹೇಳುವಾಗ, ಅಯ್ಯ ಸಣ್ಣ ಕಾಣಿಕೆ, ಸಣ್ಣ ಸಹಾಯ ಅಂದಾಗ ನಾನು ಹೇಳ್ತೇನೆ, ದಯಮಾಡಿ ನಿಮ್ಮ ಅವಶ್ಯಕತೆಗಳನ್ನು ಮೊದಲು ನೋಡಿಕೊಳ್ಳಿ, ದೇವರು ಪ್ರೇರೇಪಿಸಿದರೆ ಮಾತ್ರ ನೀವು ಕೊಡಿ ಅಂತಾನೆ ನಾನು ಹೇಳುತ್ತೇನೆ. ಹಾಗೆ ನನ್ನ ಪ್ರೀತಿಯ ದೇವಜನವೇ, ನೀವು ನಾನು ಖಂಡಿತವಾಗಿ ಕರ್ತನಲ್ಲಿ ನಾವು ನಮ್ಮ ಸಮಯವನ್ನು ಕಳೆಯುವಾಗ, ನಾವು ಕೊಡುವಾಗ, ದೇವರಲ್ಲಿರುವಾಗ ದೇವರು ನಮ್ಮನ್ನು ಪರಿಪೂರ್ಣ ಮಾಡಬೇಕೆಂದು ಆಶಿಸ್ತಾ ಇದ್ದಾನೆ. ಯೋಹಾನನು ಕೂಡ ಬರೆದು ನಮ್ಮ ಉಭಯೇತರ ಸಂತೋಷವು ಆನಂದವು ಪರಿಪೂರ್ಣವಾಗಬೇಕಂತ ಇದನ್ನು ಬರೆಯುತ್ತಿದ್ದೇನೆ ಎಂದು ಯೋಹಾನನು ಹೇಳುವುದನ್ನು ನಾವು ನೋಡುತ್ತಾ ಇದ್ದೇವೆ. ನಿಮ್ಮ ಸಂತೋಷ ಪರಿಪೂರ್ಣವಾಗಬೇಕಾ? ನಿಮ್ಮಲ್ಲಿರುವ ಆನಂದವು ಪರಿಪೂರ್ಣವಾಗಬೇಕಾ? ಹಾಗಾದರೆ ಏನು ಮಾಡಬೇಕಂತೆ? ಇದು ನಾವು ನೋಡುವಾಗ ಯೋಹಾನ ಹದಿನಾರು ಇಪ್ಪತ್ತ್ನಾಲ್ಕು ಹೇಳುತ್ತಾ ಇದೆ, ನೀವು ಇದುವರೆಗೂ ನನ್ನ ಹೆಸರಿನ ಮೇಲೆ ಯಾವುದೊಂದನ್ನು ಬೇಡಿಕೊಂಡಿಲ್ಲ, ಬೇಡಿಕೊಳ್ಳಿರಿ, ನಿಮಗೆ ಸಿಕ್ಕುವುದು, ಆಗ ನಿಮ್ಮ ಆನಂದವು ಪರಿಪೂರ್ಣವಾಗುವುದು ಅಂತ ದೇವರ ವಾಕ್ಯ ಹೇಳುತ್ತಾ ಇದೆ. ಹಾಗಾದರೆ ನಾವೇನು ಮಾಡಬೇಕು? ಕರ್ತನಲ್ಲಿ ಬೇಡಿಕೊಳ್ಳಬೇಕು, ಕೇಳಿಕೊಳ್ಳಬೇಕು. ಕರ್ತನೇ, ನನಗೆ ಸಂತೋಷ ಕೊಟ್ಟಿದ್ದೀಯಾ, ಇಲ್ಲ ಅಂತ ನಾನು ಹೇಳಲ್ಲ. ಸಮಾಧಾನ ಕೊಟ್ಟಿದ್ದೀಯಾ, ಆರೋಗ್ಯ ಕೊಟ್ಟಿದ್ದೀಯಾ, ಇಲ್ಲ ಅಂತಲ್ಲ. ಅದು ಹೆಚ್ಚಿಗಾಗಲಿ ಕರ್ತನೆ, ಅದು ಪೂರ್ತಿಯಾಗಲಿ ದೇವರೇ. ನನ್ನ ಜೀವಿತದಲ್ಲಿ ಇನ್ನಷ್ಟು ಪರಿಪೂರ್ಣವಾದಂಥ ಆರೋಗ್ಯ, ಪರಿಪೂರ್ಣವಾದ ಸಮಾಧಾನ, ಪರಿಪೂರ್ಣವಾದ ಅಭಿಷೇಕ, ಪರಿಪೂರ್ಣವಾದ ಆತ್ಮನ ಅಭಿಷೇಕ, ಆತ್ಮೀಕ ಜೀವಿತ, ಆನಂದ, ಇದೆಲ್ಲವನ್ನು ಪೂರ್ತಿ ಕೊಡಪ್ಪ ಅಂತ ದೇವರ ಹತ್ರ ಕೇಳಿಕೊಳ್ಳುವುದರಲ್ಲಿ ತಪ್ಪೇ ಇಲ್ಲ ನನ್ನ ಪ್ರಿಯ ದೇವಜನವೇ. ಈ ವಾಕ್ಯವನ್ನು ಆಲಿಸುತ್ತಿರುವಂಥ ನಿಮ್ಮ ಮೇಲೆ, ನನ್ನ ಮೇಲೆ ಕರ್ತನ ಕೃಪೆಯು ಅನುಗ್ರಹವು ಹೇರಳವಾಗಿರಲಿ ಎಂದು ನಾನು ಕೂಡ ಪ್ರಾರ್ಥನೆ ಮಾಡುತ್ತೇನೆ. ಈಗ ನಾವು ನೋಡುವಾಗ ಪೇತ್ರನು ಕೂಡ ಈ ವಿಷಯದಲ್ಲಿ ಬರೆಯುತ್ತಾ ಮೊದಲ ಪೇತ್ರನ ಪತ್ರಿಕೆ ಒಂದನೇ ಅಧ್ಯಾಯ ಎಂಟನೇ ವಚನದಲ್ಲಿ ನೋಡುವಾಗ, ನೀವು ಆತನನ್ನ ಕಣ್ಣಾರೆ ನೋಡಲಿಲ್ಲವಾದರೂ ಆತನನ್ನ ಪ್ರೀತಿಸುತ್ತೀರಿ. ನೀವು ಈಗ ಆತನನ್ನು ಕಾಣದಿದ್ದರೂ ಆತನಲ್ಲಿ ನಂಬಿಕೆ ಇಟ್ಟು ನಿಮ್ಮ ನಂಬಿಕೆಯ ಏನು ಅಂತ್ಯಫಲವಾಗಿರುವ ಆತ್ಮರಕ್ಷಣೆಯನ್ನು ಹೊಂದುವವರಾಗಿ ಹೇಳಲಶಕ್ಯವಾದಂಥ ಪ್ರಭಾವವುಳ್ಳ ಸಂತೋಷದಿಂದ ಹರ್ಷಿಸುತ್ತೀರಿ. ಹೇಳಲಿಕ್ಕೆ ಅಶಕ್ತವಾದ ಸಂತೋಷದಿಂದ ಹರ್ಷಿಸುತ್ತೀರಿ. ಅಂದರೆ the full Joy ಅಂತ ಹೇಳ್ತಾರೆ. ಪೂರ್ಣ ಪ್ರಮಾಣದ ಸಂತೋಷ ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಪ್ರಿಯ ದೇವಜನವೇ, ಪೇತ್ರನು ಕೂಡ ಹೇಳುವುದೇನೆಂದರೆ ಪೂರ್ಣ ಪ್ರಮಾಣದ ಪ್ರಭಾವವುಳ್ಳ ಸಂತೋಷದಿಂದ ನೀವು ಏನಾಗ್ತೀರಾ, ಹರ್ಷಿಸುತ್ತೀರಿ ಎಂಬುದಾಗಿ. ಹಾಗಾದರೆ ದೇವರು ಯಾವ ವಿಷಯಗಳಲ್ಲಿ ನಾವು ಸಂಪೂರ್ಣರಾಗಬೇಕು, ಯಾವ ವಿಷಯಗಳಲ್ಲಿ ಆನಂದಭರಿತರಾಗಬೇಕು ಅನ್ನೋದನ್ನು ನಾವು ನೋಡಿಕೊಳ್ಳೋಣ. ಯೆಶಾಯನ ಪ್ರವಾದನೆಯ ಗ್ರಂಥದಲ್ಲಿ ನೀವು ಹನ್ನೆರಡನೇ ಅಧ್ಯಾಯ ಮೂರನೇ ವಚನವನ್ನು ನೋಡುವಾಗ, ರಕ್ಷಣೆ ಎಂಬ ಬಾವಿಗಳಿಂದ ನೀರನ್ನು ಉಲ್ಲಾಸದೊಡನೆ ಸೇದುವಿರಿ. ಯಾವುದರಲ್ಲಿ ನಮ್ಮ ಸಂತೋಷ ಆನಂದ ಪರಿಪೂರ್ಣವಾಗಬೇಕು? ರಕ್ಷಣೆಯ ವಿಷಯದಲ್ಲಿ ಪರಿಪೂರ್ಣ ಆಗಬೇಕು. ನೋಡಿ, ಊಟವನ್ನು ಕೊಡುತ್ತಾರೆ. ಯೇಸುಸ್ವಾಮಿ ಐದು ಸಾವಿರ ಜನರಿಗೆ ಆಹಾರವನ್ನು ಕೊಟ್ಟರು. ಐದು ಸಾವಿರ ಜನ ಮಂದಿ ಗಂಡಸರಿಗೆ ದೇವರು ಆಹಾರವನ್ನು ಕೊಟ್ಟರು. ಆದರೆ ತಿಂದ ಮೇಲೆ ಮತ್ತೆ ಅವರಿಗೆ ಹೊಟ್ಟೆ ಹಸಿವಾಯಿತು. ಯೇಸುಸ್ವಾಮಿ ಹೇಳಿದರು, ಇವರು ತಿಂದು ಹೋಗ್ತಾರಷ್ಟೇ, ಅಂದರೆ ಬೇಸರ ಮಾಡ್ಕೊಳ್ಬೇಡ್ರಿ ಯೇಸು ಹಂಗಂತಾರಂತ. ಮನುಷ್ಯನು ರೊಟ್ಟಿಗಾಗಿನೇ ಆ ತಾಪತ್ರಯ ಪಡ್ತಾನಲ್ವಾ ಅನ್ನೋದು ಯೇಸುಸ್ವಾಮಿಯ ಒಂದು ವೇದನೆ. ಅಂದರೆ ಐದು ಸಾವಿರ ಜನ ಮಂದಿ ಊಟ ಮಾಡಿದ್ರಲ್ವಾ, ಊಟ ಮತ್ತೆ ಅವರಿಗೆ ಹೊಟ್ಟೆ ಹಸಿವಾಗ್ಲಿಲ್ವಾ? ಹೊಟ್ಟೆ ಹಸಿವಾಗ್ತದೆ. ನಾವೆಷ್ಟೇ ಸಂತೃಪ್ತಿಯಿಂದ ನಾವು ಪೂರ್ಣವಾಗಿ ಆಹಾರವನ್ನು ನಮಗೆ ಇಟ್ಟರೂ ಕೂಡ ಇವತ್ತು ತಿಂದ ಊಟ ಇವತ್ತಿಗೆ, ಮತ್ತೆ ನಾಳೆ ಹಸಿವೆ ಆಗ್ತದೆ. ಆದರೆ ನೋಡಿ, ನಾವು ಮಾತಾಡಿಕೊಳ್ಳುತ್ತಿರುವ ಆನಂದವು ಕೇವಲ ಊಟದ ಮೇಲೆಯೋ ಬಟ್ಟೆಯ ಮೇಲೆಯೋ ಬೇರೆಯ ವಸ್ತುಗಳ ಮೇಲೆಯೋ ಆಶ್ರಿತರಾಗಬಾರದು. ನಮ್ಮ ಆನಂದ ರಕ್ಷಣೆಯ ವಿಷಯದಲ್ಲಾಗಬೇಕು. ನನ್ನ ಆತ್ಮ ರಕ್ಷಣೆಗೆ ರಕ್ಷ ರಕ್ಷಣೆಯ ಮಾರ್ಗದಲ್ಲಿದೆ, ನಾನು ಕರ್ತನಲ್ಲಿದ್ದೇನೆ, ನಾನು ನಿತ್ಯ ಜೀವವನ್ನು ಪಡೆಯುತ್ತೇನೆ ಎಂದು ನಾವು ಸಂತೋಷಿಸಬೇಕು. ನೋಡಿ, ಈ ಲೋಕದಲ್ಲಿ ಅನೇಕ ದೇವ ದೇವತೆಗಳು ಏನೇನೋ ಬೋಧನೆಗಳನ್ನು, ಏನೇನೋ ಆಲೋಚನೆಗಳನ್ನು, ಆಶೀರ್ವಾದಗಳನ್ನು ತೋರಿಸಿಕೊಡಬಹುದು. ಆದರೆ ಯೇಸು ಸ್ವಾಮಿ ನಮಗೆ ತೋರಿಸಿಕೊಡುವ ಆ ಆನಂದ ಯಾವುದು ಗೊತ್ತಾ? ರಕ್ಷಣೆ ಎಂಬ ನಿರಂತರವಾದ ಪರಿಪೂರ್ಣವಾದಂಥ ಒಂದು ಆನಂದ. ಹಾಲೆಲೂಯ. ಈ ವಾಕ್ಯವನ್ನು ಆಲಿಸುತ್ತಿರುವಂಥ ನನ್ನ ಪ್ರೀತಿಯ ದೇವಜನವೇ, ನಿಮ್ಮ ನನ್ನ ಜೀವಿತದಲ್ಲಿ ದೇವರು ಕೊಡುವ ಆನಂದವು ಪರಿಪೂರ್ಣವಾದ ಆನಂದ. ಆ ಆನಂದವು ನಮಗೆ ದೇವರು ಕೊಡಲಿಕ್ಕೆ ಇಷ್ಟಪಡ್ತಾನೆ. ದೇವರು ಹೇಳ್ತಾನೆ, ಎಲೈ ಕಷ್ಟಪಡುವವರೇ, ಹೊರೆ ಹೊತ್ತವರೇ, ನೀವೆಲ್ಲರೂ ನನ್ನ ಬಳಿಗೆ ಬಂದಿರಿ, ನಾನು ನಿಮಗೆ ವಿಶ್ರಾಂತಿಯನ್ನು ಕೊಡುವೆನು. ಲೋಕ ಕೊಡದೇ ಇರುವಂಥ ವಿಶ್ರಾಂತಿ, ಲೋಕ ಕೊಡದೇ ಇರುವ ಸಮಾಧಾನ, ಲೋಕ ಕೊಡದೇ ಇರುವಂಥ ಯಾವ ಕಾರ್ಯವನ್ನು ನಾನು ನಿಮಗೆ ಕೊಡುತ್ತೇನೆಂದು ದೇವರು ಹೇಳುತ್ತಾ ಇದ್ದಾರೆ. ವಾಕ್ಯವನ್ನು ಆಲಿಸುತ್ತಿರುವಂಥ ನನ್ನ ಪ್ರೀತಿಯ ದೇವಜನವೇ, ನಿಮ್ಮ ಜೀವಿತದಲ್ಲಿ ಆನಂದವು ಅಲ್ಪವಾಗಿದೆಯಾ? ಆನಂದವು ಸ್ವಲ್ಪವಾಗಿದೆಯಾ? ದೇವರು ನಿಮ್ಮ ಆನಂದವನ್ನು ಪರಿಪೂರ್ಣ ಮಾಡಲಿಕ್ಕೆ ಶಕ್ತನಾಗಿದ್ದಾನೆ. ನಾವು ಅದಕ್ಕಿಂತ ಹೆಚ್ಚಾಗಿ ರಕ್ಷಣೆ ಎಂಬ ಈ ಆನಂದವನ್ನು ನಾವು ಹೊಂದಿಕೊಳ್ಳುವಂಥವರಾಗಿದ್ದೇವೆ. ಲೂಕನು ಬರೆದ ಸುವಾರ್ತೆ ಹನ್ನೊಂದನೇ ಅಧ್ಯಾಯ ಹದಿಮೂರನೇ ವಚನದಲ್ಲಿ, ಕೆಟ್ಟವರಾದ ನೀವು ನಿಮ್ಮ ಮಕ್ಕಳಿಗೆ ಒಳ್ಳೆಯ ಪದಾರ್ಥಗಳನ್ನು ಕೊಡಬಲ್ಲವರಾದರೆ ಪರಲೋಕದಲ್ಲಿರುವ ನಿಮ್ಮ ತಂದೆಯು ತನ್ನನ್ನು ಬೇಡಿಕೊಳ್ಳುವವರಿಗೆ ಎಷ್ಟೋ ಹೆಚ್ಚಾಗಿ ಪವಿತ್ರಾತ್ಮ ವರವನ್ನು ಕೊಡುವವನಲ್ಲವೇ ಅಂದನು. ಹಾಲೆಲೂಯ. ಕರ್ತನಿಗೆ ಸ್ತೋತ್ರ. ದೇವರು ಕೊಡುವಂಥ ಎರಡನೆಯ ಪರಿಪೂರ್ಣ ಆನಂದ ಪವಿತ್ರಾತ್ಮನ ಆನಂದ. ಹಾಲೆಲೂಯ. ಪವಿತ್ರಾತ್ಮ ನನಗ್ಯಾಕೆ ಬೇಕು ಅಂತ ಇದ್ದೀರಾ? ಪವಿತ್ರಾತ್ಮನೇ ಇಲ್ಲದೆ ನಾವು ಈ ಲೋಕದಲ್ಲಿ ಪರಿಶುದ್ಧರಾಗಿ ಜೀವಿಸಲಿಕ್ಕೂ, ಪರಿಪೂರ್ಣರಾಗಿ ಜೀವಿಸಲಿಕ್ಕೂ, ಪ ಪರಿಶುದ್ಧನಾದ ದೇವರ ಬಳಿಗೆ ಬರುವುದಕ್ಕೂ ಸಾಧ್ಯ ಇಲ್ಲ. ಯಾಕೆಂದರೆ ಯೇಸುಸ್ವಾಮಿ ಹೇಳಿದರು, ನಿಮಗೊಬ್ಬ ಸಹಾಯಕನನ್ನು ಕೊಡುತ್ತೇನೆ, ಆತನು ಎಲ್ಲ ವಿಷಯಗಳಲ್ಲಿ ನಿಮಗೆ ಸಹಾಯ ಮಾಡುತ್ತಾರೆ ಎಂಬುದಾಗಿ. ಆಮೇನ್. ಹಾಗಾದರೆ ಇವತ್ತು ನಮ್ಮ ಆನಂದ ರಕ್ಷಣೆಯಲ್ಲಿಯೂ ನಮ್ಮ ಆನಂದ ಪವಿತ್ರಾತ್ಮನಲ್ಲಿಯೂ ಇದ್ದರೆ ನಮಗೆ ಯಾರು ಕೈ ಬಿಟ್ಟರು, ಯಾರು ನಮ್ಮನ್ನು ನೋಡದೇ ಇದ್ದರು, ಪ್ರೀತಿಸದೇ ಇದ್ದರು, ಆತನು ನಮ್ಮನ್ನು ಪ್ರೀತಿಸಿ ನಡೆಸುವಂಥವನು ಆಗಿದ್ದಾನೆ. ಪ್ರಿಯ ದೇವಜನವೇ, ಅರ್ಥ ಆಯ್ತಲ್ವಾ? ಪವಿತ್ರಾತ್ಮನು ತುಂಬಿ ವರಿಸುವ ಪವಿತ್ರಾತ್ಮ ಭರಿತರಾಗಿರಿ ಅಂತ ಹೇಳ್ತಾರೆ. ಪವಿತ್ರಾತ್ಮ ರಹಿತರಾಗಿ ಅಲ್ಲ, ಪವಿತ್ರಾತ್ಮ ಭರಿತರಾಗಿ ಅದು. ಹಾಲೆಲೂಯ. ಆಗ ಬಲ ಹೊಂದುತ್ತೇವೆ, ಆಗ ಸಾಕ್ಷಿಯಾಗುತ್ತೇವೆ, ಆಗ ಧೈರ್ಯಗೊಳ್ಳುತ್ತೇವೆ, ಆಗ ದುರಾತ್ಮನ ಕಾರ್ಯಗಳನ್ನು ಎದುರಿಸುತ್ತೇವೆ. ಅದು ಪವಿತ್ರಾತ್ಮನು ನಮಗೆ ಕೊಡುವಂಥ ಆಶೀರ್ವಾದವಾಗಿದೆ ಎಂದು ನಾವು ನೋಡುತ್ತಾ ಇದ್ದೇವೆ ಪ್ರಿಯ ದೇವಜನವೇ. ಮೂರನೇದಾಗಿ ರೋಮಾಪುರದವರಿಗೆ ಬರೆದ ಪತ್ರಿಕೆ ಹದಿನೈದನೇ ಅಧ್ಯಾಯ ಹದಿಮೂರನೇ ವಚನದಲ್ಲಿ ನಿರೀಕ್ಷೆಯ ಮೂಲನಾದ ದೇವರು ನಂಬಿಕೆಯಿಂದುಂಟಾಗುವ ಸಂತೋಷವನ್ನು ಮನಃಶಾಂತಿಯನ್ನು ನಿಮಗೆ ಪರಿಪೂರ್ಣವಾಗಿ ದಯಪಾಲಿಸಿ ಅಂತ ಹೇಳ್ತಾ ಇದೆ. ಹಲ್ಲೆಲೂಯಾ. ಏನಿಲ್ಲ ಹೇಳ್ತಾ ಇದೆ? ನಿರೀಕ್ಷೆಯ ಮೂಲನಾದ ದೇವರು ನಂಬಿಕೆಯಿಂದುಂಟಾಗುವ ಸಂತೋಷವನ್ನು ಮನಃಶಾಂತಿಯನ್ನು. ದೇವರು ಯಾವುದನ್ನು ಸಂಪೂರ್ಣವಾಗಿ ಆನಂದ ಪರಿಪೂರ್ಣವಾಗಿ ಕೊಡಬೇಕಂತಿದ್ದಾರೆ? ನಮಗೆ ಸಂತೋಷವನ್ನು ಮನಃಶಾಂತಿಯನ್ನು ಪೂರ್ಣವಾಗಿ. ಸ್ವಲ್ಪ ಮನಃಶಾಂತಿ ಇದೆ, ಆದರೆ ಕೆಲವು ಸಾರಿ ಮನಃಶಾಂತಿ ಕೆಡುತ್ತದೆ. ಏನು ಮಾಡೋದು ಅಂತ ಕೆಲವರು ಹೇಳ್ತಾರಲ್ವ. ದೇವರ ವಾಕ್ಯ ಹೇಳುತ್ತದೆ, ದೇವರು ನಮಗೆ ಕೊಡುವ ಆನಂದವು ಅದೇನಾಗುತ್ತದಂತೆ? ಪರಿಪೂರ್ಣವಾಗುತ್ತದಂತೆ. ಹಾಲೆಲೂಯ. ಯೇಸುವಿನ ಆ ಆನಂದವು, ಯೇಸುವಿನ ಸಂತೋಷವು, ಯೇಸುವಿನ ಮನಃಶಾಂತಿಯು ನಿಮಗೂ ನಿಮ್ಮ ಕುಟುಂಬಗಳಿಗೂ ಹೇರಳವಾಗಿ ಲಭಿಸಿ ಬರಲಿ ಎಂದು ನಾನು ಪ್ರಾರ್ಥನೆ ಮಾಡುತ್ತೇನೆ. ಕರ್ತನು ತಾನೇ ನಿಮ್ಮನ್ನು ನಿಮ್ಮ ಕುಟುಂಬಗಳನ್ನು ಈ ವಾಕ್ಯಾನುಸಾರವಾಗಿ ಬಲಪಡಿಸಿ ಅನುಗ್ರಹಿಸಲಿ ಎಂದು ನಾನು ಬೇಡಿಕೊಳ್ಳುತ್ತಾ ಇದ್ದೇನೆ. ಹಾಗಾದರೆ ನೀವು ನಾನು ಕೊರತೆಗಳಲ್ಲಿದ್ದೀವಾ, ಕಷ್ಟಗಳಲ್ಲಿದ್ದೀವಾ, ಅಲ್ಪ ಸ್ವಲ್ಪ ಆಶೀರ್ವಾದಗಳಲ್ಲಿದ್ದೀವಾ? ಸಂಪೂರ್ಣವಾದ ಪರಿಪೂರ್ಣವಾದ ಆನಂದ, ಮನಃಶಾಂತಿ, ಸಂತೋಷ, ಪವಿತ್ರಾತ್ಮ ಭರಿತರಾಗಿಯೂ ರಕ್ಷಣೆಯ ವಿಷಯದಲ್ಲಿ ಸಂಪೂರ್ಣರಾಗಬೇಕೆಂದಿದ್ದೀರಾ? ದೇವರನ್ನು ಕೇಳಿಕೊಳ್ಳೋಣ. ತಲೆಗಳನ್ನು ಬಾಗಿಸಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಮ ತಂದೆಯಾದ ದೇವರೇ, ಪರಿಶುದ್ಧನಾದ ದೇವರೇ, ಲೋಕದ ತಂದೆ ತಾಯಿಗಳಿಗಿಂತಲೂ ಹೆಚ್ಚಾಗಿ ನಮ್ಮನ್ನು ಪ್ರೀತಿಸುವವರೇ, ಅವರು ಸ್ವಲ್ಪ ಕಾಲ ನಮ್ಮ ಬಳಿಯಲ್ಲಿರಬಹುದು, ಸ್ನೇಹಿತರಿರಬಹುದು, ಪ್ರೇಯಸಿಯರು ಪ್ರಿಯತಮರಿರಬಹುದು, ಆದರೆ ಎಲ್ಲ ಸಮಯದಲ್ಲಿ ನಮ್ಮ ಜೊತೆಗಾರನು ನೀವು ಮಾತ್ರ ಆಗಿದ್ದೀರಪ್ಪ. ನಿನ್ನ ಪರಿಶುದ್ಧವಾದ ಕರಕ್ಕೆ ನಮ್ಮನ್ನು ಒಪ್ಪಿಸಿಕೊಡುತ್ತೇವೆ. ಯಾರೆಲ್ಲ ಇವತ್ತು ಬಂದು ಅವರ ಆನಂದವು ಪರಿಪೂರ್ಣವಾಗಬೇಕೆಂತ ನಿನ್ನ ಸಮ್ಮುಖದಲ್ಲಿ ಬಂದು ಕೇಳುತ್ತಿದ್ದಾರೋ, ನೀವು ಅವರ ಆನಂದವನ್ನು ಸಂಪೂರ್ಣ ಮಾಡಬೇಕೆಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಹೌದು ಸ್ವಾಮಿ, ಮನುಷ್ಯರಿಂದ ಲೋಕದಿಂದ ಸಿಗುವಂಥ ಆನಂದವು ಸ್ವಲ್ಪವಾಗಿದೆ, ಆದರೆ ನಿಮ್ಮಿಂದ ನಮಗೆ ಸಿಗುವಂಥ ಆನಂದವು ಅಧಿಕವಾಗಿಯೂ ತುಂಬಿ ಹೊರಸೂಸುವಂತೆಯೂ ಆಗಿದೆ. ನೀವೇ ಹೇಳಿದ್ದೀರಿ, ನನ್ನಲ್ಲಿರುವಂಥ ಆನಂದವು ನಿಮ್ಮಲ್ಲಿಯೂ ಇರಬೇಕೆಂತಲೂ ನಿಮ್ಮಲ್ಲಿರುವ ಆನಂದವು ಪರಿಪೂರ್ಣವಾಗಬೇಕೆಂತಲೂ. ಹೌದು ಸ್ವಾಮಿ, ಪರಿಪೂರ್ಣವಾಗಬೇಕೆಂತಲೂ ಅಂತ ನೀವು ಹೇಳುತ್ತಾ ಇದ್ದೀರಿ. ಯೇಸುವೇ, ಈ ನಮ್ಮ ಪ್ರಾರ್ಥನೆಯನ್ನು ಆಲಿಸಿ ಯಾರ ಜೀವಿತದಲ್ಲಿ ಸಮಾಧಾನವಿಲ್ಲವೋ, ಸಂತೋಷವಿಲ್ಲವೋ, ಮನಃಶಾಂತಿ ಇಲ್ಲವೋ, ಕುಟುಂಬದಲ್ಲಿ ಸಂಬಂಧಗಳು ಕರ್ತನೆ ಸರಿ ಇಲ್ಲವೋ, ಅವರೆಲ್ಲರಿಗೂ ನಿಮ್ಮ ಕೃಪೆ ದಯೆಯನ್ನು ತೋರಿಸಿಕೊಡಿರಿ. ಅವರು ಸಂಪೂರ್ಣರಾಗುವಂತೆ ಪರಿಪೂರ್ಣರಾಗುವಂತೆ ಅನುಗ್ರಹಿಸಿರಿ ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಈ ನಮ್ಮ ಪ್ರಾರ್ಥನೆಯನ್ನು ಆಲಿಸಿ ಈ ವಾಕ್ಯ ಕೇಳಿದ ಈ ಸಹೋದರಿಯಲ್ಲಿಯೂ, ಇವರ ಮನೆಯಲ್ಲಿಯೂ, ಇವರ ಕೆಲಸದಲ್ಲಿಯೂ, ಇವರ ವ್ಯಾಪಾರದಲ್ಲಿಯೂ, ಇವರ ತೀರ್ಮಾನಗಳಲ್ಲಿ, ಇವರ ಮಕ್ಕಳ ಜೀವಿತದಲ್ಲಿ, ಇವರ ಮೊಮ್ಮಕ್ಕಳ ಜೀವಿತದಲ್ಲಿ, ಇವರ ಪ್ರಯಾಣಗಳಲ್ಲಿ, ಇವರ ತೀರ್ಮಾನಗಳಲ್ಲಿ ನಿನ್ನ ಕೃಪೆ ಇರಲಿ ಅಪ್ಪ. ಅದು ಪರಿಪೂರ್ಣವಾಗಿರಲಿ ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ನೀವೇ ನಮ್ಮ ಪ್ರಾರ್ಥನೆಯನ್ನು ಆಲಿಸುವ ಕರ್ತರು, ನಮಗೆ ಕರ್ತನೆ ಸಹಾಯ ಮಾಡಲಿಕ್ಕೆ ಶಕ್ತನಾದ ದೇವರು, ಅದಕ್ಕಾಗಿ ನಿನಗೆ ಸ್ತೋತ್ರ. ಒಬ್ಬೊಬ್ಬರ ಆನಂದವು ಪರಿಪೂರ್ಣವಾಗುವಂತೆ ನೀವು ಅಭಿಷೇಕಿಸುತ್ತೀರೆಂಬುದಾಗಿ ಈ ದಿನವೆಲ್ಲ ನಮ್ಮ ಸಂಗಡ ಇರ್ರಿ, ನಮ್ಮನ್ನು ಅನುಗ್ರಹಿಸಿರಿ, ನಿನ್ನ ಕೃಪಾ ವರದಾನಗಳಿಂದ ನಮ್ಮನ್ನು ತುಂಬಿಸಿರಿ ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಕರ್ತನೇ, ನಿನಗೆ ವಂದನೆ. ಸದಾಕಾಲ ಜೀವಿಸುವಾತನೇ ನಿನಗೆ ಸ್ತೋತ್ರ. ಕೃಪೆಗಳಲ್ಲಿ ಇರುವಾತನೇ ನಿನಗೆ ಸ್ತೋತ್ರ. ದಯೆಯನ್ನು ತೋರಿಸುವಾತನೇ ಸ್ತೋತ್ರ. ಇದುವರೆಗೂ ವಾಕ್ಯವನ್ನು ಕೇಳಿ ತಮ್ಮ ಕುಟುಂಬಗಳನ್ನು ಒಪ್ಪಿಸಿಕೊಟ್ಟು, ತಮ್ಮನ್ನು ಒಪ್ಪಿಸಿಕೊಟ್ಟು ರಕ್ಷಣೆಯಲ್ಲಿ ಆನಂದಿಸುವಂತೆ, ಮನಃಶಾಂತಿ ಸಂತೋಷದಲ್ಲಿ ಪರಿಪೂರ್ಣರಾಗುವಂತೆ, ಪವಿತ್ರಾತ್ಮ ಭರಿತರಾಗಿರುವಂತೆ ನೀನು ಅಭಿಷೇಕಿಸಬೇಕೆಂಬುದಾಗಿ ನಿನ್ನ ಕರುಣೆಯ ಕರಕ್ಕೆ ನಮ್ಮನ್ನು ಒಪ್ಪಿಸಿಕೊಡುತ್ತಾ ಪ್ರಾರ್ಥನೆಯನ್ನು ಕೇಳಿದಾತನು ಸದುತ್ತರ ಕೊಟ್ಟು ದಿನವೆಲ್ಲ ಸಂತೈಸಿ ಆದರಿಸಿ ನಡೆಸುವಾತನೂ ಆಗಿರುವ ನಜರೇತಿನ ಯೇಸು ಕ್ರಿಸ್ತನ ಪ್ರೀತಿಯುಳ್ಳ ಪರಿಶುದ್ಧ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ಪರಮ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ನಿಮ್ಮೆಲ್ಲರಿಗೂ shalom. Praise the Lord Jesus. Amen.